யாரித்தவருப்பா <muchas> <muchas> वहने अपोला लो ಸಮಸ್ತ ವೀಕ್ಷಕರಿಗೆ ಹಾಗೂ ಸಮಸ್ತ ರಾಷ್ಟ್ರ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಇದು ನಿಜವಾಗ್ಲೂ ಪುನೀತ್ ಬಹಳ ಖುಷಿ ಕೊಡುತ್ತಾರೆ ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳು ಒಂದು ಕಡೆ ಆದ್ರೆ ಪ್ರಕೃತಿಯ ಪರ್ವದ ಕಾಲ ಮತ್ತೊಂದು ಕಡೆ ಏನು ಭೂಲೋಕದ ಒಂದು ರಮಣೀಯವಾದ ಒಂದು ಪ್ರಕೃತಿಯ ವಿಸ್ಮಯ ಕೂಡ ಕೌತುಕವು ಕೂಡ ಹೌದು ಉತ್ತರಾಯ ದಕ್ಷಿಣಾಯನದಿಂದ ಸೂರ್ಯ ಪಥ ಉತ್ತರಾಯಣಕ್ಕೆ ಸಂಚಲನ ಮಾಡುವ ಈ ಒಂದು ಪರ್ವ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಿಕರು ಏನಿದ್ದಾರೆ ನಮ್ಮ ಆಚಾರ ವಿಚಾರಗಳು ವಾಸ್ತು ಶಿಲ್ಪ ತಜ್ಞರು ದತ್ತಾಂಶ ಮತ್ತು ರೇಖಾಂಶ ಖಗೋಲ ವಿಜ್ಞಾನಿಗಳು ವೈಜ್ಞಾನಿಕವಾಗಲೂ ಕೂಡ ಅವರು ಧಾರ್ಮಿಕವಾಗೂ ಕೂಡ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನ ಪಥ ಬದಲಾವಣೆ ಮಾಡುವಾಗ ಈ ಒಂದು ಪ್ರಕೃತಿ ಆಗುವಂಥ ಬದಲಾವಣೆಗಳು ಇವತ್ತು ಸೂರ್ಯ ಪಥ ಸೂರ್ಯ ಲಕ್ಷ್ಮಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬಂದು ಪ್ರಕೃತಿಯ ಒಳಗೆ ಮತ್ತು ಹೊರಗೆ ಎರಡು ವಿಧವಾದ ವಿಸ್ಮಯ ಜಗತ್ತು ಈ ಪ್ರಪಂಚದಲ್ಲಿ ನಾವು ನೀವು ನೋಡೋದು ನಿನ್ನ ಬಹಳ ಖುಷಿಯಾದ ವಿಚಾರ ಅಂತಹ ಒಂದು ಪುಣ್ಯಭೂಮಿ ನಾವು ಹುಟ್ಟಿದೀವಲ್ಲ ನಿಜ್ಲೂ ನಮ್ಮ ಪೂರ್ವಿಕರಿಗೆ ಸನಾತನ ಹಿಂದೂ ಧರ್ಮಕ್ಕೆ ಈ ರಾಷ್ಟ್ರದ ಭಾವೈಕ್ಯತೆ ಮತ್ತು ಸಾರ್ವಭೌಮತ್ವಕ್ಕೆ ನಾನು ಶಿರವಾಗಿ ನಮಿಸುತ್ತೇನೆ ಮತ್ತು ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ಶಿವಶ್ರು ನನ್ನ ಜಗಜೀವನ್ ರಾಮನಗರ ಏನು ಹಸಿರು ಕ್ರಾಂತಿ ಅಧಿಕಾರ ಉಪ ಪ್ರಧಾನಿಗಳಾಗಿರ್ತಕ್ಕಂಥ ಬಾಬು ಜಗಜೀವನ ರಾಮ ರಾಮನಗರ ಬಡಾವಣೆಯ ಸುತ್ತಮುತ್ತಲು ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ಶ್ರೀಧರ್ಮಶಾಸ್ತ್ರ ಸೇವಾ ಸಮಿತಿಯಾಗಿ ಐವತ್ನಾಲ್ಕು ವರ್ಷಗಳ ಕಾಲ ಇವರು ಅಯ್ಯಪ್ಪ ಸ್ವಾಮಿ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ ವೀರಮಲಿಕಂಠ ಸೇವಾ ಟ್ರಸ್ಟ್ ಅವರು ಹದಿನೈದು ಹಿಂದೆ ವರ್ಷ ನಾನಕಶ್ರೀ ಭೂಮೇಶ್ವರಿ ದೇವಸ್ಥಾನದ ನನ್ನ ಸಮೃದಯ ಸಹೋದರರು ಇಪ್ಪತ್ತೈದನೇ ವರ್ಷ ಹೀಗೆ ಹತ್ತು ಹಲವಾರು ಅಯ್ಯಪ್ಪ ಸಂಘಗಳು ಸೇರಿಕೊಂಡು ಈ ದಿನ ಶಬರಿಮಲೆಗೆ ಈರು ಹೋಗ್ತಾ ಇದ್ದಾರೆ ಅವರಿಗೆಲ್ಲ ಒಳ್ಳೆದಾಗಲಿ ಅಂತ ನಾನು ಭಕ್ತರಿಗೆ ಬೇಡ್ಕೊಳ್ತಾ ಈಗ ಇವತ್ತು ಭೂಲೋಕದಲ್ಲಿ ಈ ಪ್ರಕೃತಿಯಲ್ಲಿ ಆಗೋ ವಿಸ್ಮಯಗಳು ನಿಜವಾಗಲೂ ಖುಷಿ ನಿಮಗೆ ಗೋಚರ ಕೂಡ ಆಗುತ್ತೆ ಉತ್ತರಾಯಣದಲ್ಲಿ ಒಂದು ಕಡೆ ಆದರೆ ದಕ್ಷಿಣಾಯಣದಲ್ಲಿ ಒಂದು ಕಡೆ ಇವತ್ತು ಸೂರ್ಯ ರಶ್ಮಿ ಪಥ ಉತ್ತರಾಯಣಕ್ಕೆ ಬಂದಿದೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರೂ ಆರೋಗ್ಯವಾಗಿರಲಿ ಭಾಗ್ಯದಿಂದ ಕೂಡಿರಲಿ ಎಲ್ಲರಿಗೂ ಕೂಡ ಆರೋಗ್ಯ ನೆಮ್ಮದಿ ಸಹಬಾಲ್ವ ಜೀವನ ಸಿಗಲಿ ಸನಾತನ ಹಿಂದೂ ಧರ್ಮದಲ್ಲಿ ಸಮಸಮಾಜದತ್ತ ಹೆಜ್ಜೆ ಆಗ್ತಾ ಎಲ್ಲ ಧರ್ಮಗಳನ್ನು ಸೇರಿಕೊಂಡು ನಾವು ನೀವೆಲ್ಲ ಸೇರಿಕೊಂಡು ಒಂದು ವಿಶ್ವ ಭಾರತವನ್ನು ಒಗ್ಗಟ್ಟಿನಿಂದ ಕಟ್ಟೋಣ ಎಲ್ಲರಿಗೂ ಒಳ್ಳೆಯದಾಗಲಿ ಇದು ಯಾವುದೇ ಲಾಭಕ್ಕಾಗಲ್ಲ ಪ್ರಚಾರಕ್ಕಾಗಲ್ಲ ಅಥವಾ ಸ್ವಾರ್ಥಕ್ಕಾಗಲ್ಲ ನಾವು ನೀವು ಸೇರಿ ಏನು ಈ ಭಾರತ ದೇಶದಲ್ಲಿ ಭವ್ಯ ಭಾರತ ಏನು ಇದೆ ಆ ಭವ್ಯ ಭಾರತವನ್ನು ಕಟ್ಟಲಿಕ್ಕೆ ನಮ್ಮೆಲ್ಲರ ಸಮಾಜದ ಒಂದು ಸಹಕಾರ ಬಹಳ ಮುಖ್ಯ ಅಂತ ಕೇಳ್ತಾ ನನ್ನ ಮಾತಿಗೆ ಮಾತನ್ನು